ಸರ್ ಎಂ ಎನ್ ಸುಂದರರಾಜ್ ಅವರ ಹಿರಿಯರ ಹಾದಿ ಮಾಲಿಕೆಯ ಈ ಸಂಚಿಕೆಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋದು ಪ್ರೊಫೆಸರ್ ಟಿ ಎಸ್ ವೆಂಕಣ್ಣಯ್ಯನವರ ಕುರಿತು. ಟಿ ಎಸ್ ವೆಂಕಣ್ಣಯ್ಯನವರು ಆ ಮೈಸೂರಿನಲ್ಲಿ ಇದ್ದಂಥ ಸಜ್ಜನರು, ಅತ್ಯಂತ ಸರಳ ಜೀವಿ, ಆ ಕುವೆಂಪು ಅವರ ಗುರುಗಳು. ಕುವೆಂಪು ಅವರ ಮೇಲೆ ಟಿ ಎಸ್ ವೆಂಕಣ್ಣಯ್ಯನವರ ಪ್ರಭಾವ ಗಾಢವಾಗಿತ್ತು. ಆ, ಶ್ರೀ ರಾಮಾಯಣ ದರ್ಶನಂ ಅನ್ನೋ ಮೇರು ಕೃತಿಯನ್ನ ಕುವೆಂಪು ಅವರು ಟಿ ಎಸ್ ವೆಂಕಣ್ಣಯ್ಯನವರಿಗೆ ಅರ್ಪಿಸ್ತಾರೆ. ಅಂತಹ ವೆಂಕಣ್ಣಯ್ಯನವರು ಆ, ಬಹಳ ಸರಳವಾಗಿ ತಮ್ಮ ಜೀವನವನ್ನ ನಡೆಸಿದ್ರು. ಅನೇಕ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ರು. ಅವರು ಸಾಯೋದಕ್ಕೆ ಆರು ತಿಂಗಳು ಮುಂಚೆ ನಡೆದಂತ ಒಂದು ಆ, ಅವ್ರ ಮನೆ ನಡೆದಂತ ಒಂದು ಘಟನೆ ಅವರ ಒಂದು ಸ್ಥಿತಪ್ರಜ್ಞತೆಗೆ ಸಾಕ್ಷಿಯಾಗಿ ಉಳಿದಿದೆ. ಅವರು ಅತ್ಯಂತ ಸರಳವಾಗಿ ಬದುಕಿದಂತ ಆ, ವ್ಯಕ್ತಿ. ಅವರ ಮನೆಯಲ್ಲಿ ಒಂದ್ ಬಾರಿ ರಾತ್ರಿ ಆ, ಕಳ್ತನ ನಡೆಯುತ್ತೆ. ಅಂದ್ರೆ ವೆಂಕಣ್ಣಯ್ಯವರು ಆ, ಕಾಲವಾಗೋ ಆರು ತಿಂಗಳು ಮುಂಚೆ, ಅಂದ್ರೆ ಅವ್ರಿಗೆ ವಯಸ್ಸಾಗಿರುತ್ತೆ, ಮನೆಯಲ್ಲಿ ಮಲಗಿರ್ತಾರೆ. ಮನೆಗೆ ಬಂದಂತ ಕಳ್ಳ ಮನೆಯಲ್ಲಿರೋ ಎಲ್ಲ ವಸ್ತುಗಳನ್ನು ದೋಚ್ಕೊಂಡು ಏನ್ ಇವ್ರು ಹಾಕೊಂಡು ಮಲಗಿದ್ರು ಅಷ್ಟು ಮಾತ್ರ ಬಿಟ್ಟು, ಅಂದ್ರೆ ಇವ್ರು ಹಾಕಿದಂತ ಬಟ್ಟೆ ಮಾತ್ರ ಇವ್ರ ಹತ್ರ ಇತ್ತು. ಅವಾಗ ಎಲ್ಲ ಕಳೆದು ಹೋದಾಗ್ಲೂ ಯಾವುದೇ ರೀತಿಯ ವಿಚಲತೆ ವೆಂಕಣ್ಣಯ್ಯವರು ಪಡ್ಲೇ ಇಲ್ಲ. ಆ ವೆಂಕಣ್ಣಯ್ಯವರ ವಿದ್ವತ್ ಖ್ಯಾತಿ ಎಷ್ಟಿತ್ತು ಅಂದ್ರೆ, ಅನೇಕ ಜನರು ಬೆಳಗ್ಗೆ ಅವ್ರ ಮನೆಗೆ ಬಂದು ಈ ತರ ಕಳ್ತನ ಆಗಿರೋದಕ್ಕೆ ಸಂತಾಪ ಸೂಚಿಸ್ತಾ ಇದ್ರೆ ವೆಂಕಣ್ಣಯ್ಯವರು ನಗ್ತಾ ನಗ್ತಾ ಇದ್ರಂತೆ. ಅವರು ಒಂದು ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ಯಾರೋ ವಿದ್ಯಾರ್ಥಿಗಳು ಪ್ರೀತಿಯಿಂದ ಕೊಟ್ಟಂತ ಬೆಳ್ಳಿ ತಟ್ಟೆ, ಅದನ್ನ ಸಹ ಅದು ಬಳಸೋದಕ್ಕೆ ಅವ್ರಿಗೆ ಇಷ್ಟ ಇರ್ಲಿಲ್ಲ. ಬೆಳ್ಳಿ ತಟ್ಟೆ ಹೋಯ್ತು ಅನ್ನೋ ವಿಷಯ ಗೊತ್ತಾದಾಗ, ಇನ್ಮೇಲೆ ನನಗೆ ನನಗೆ ಬೇಕಾಗಿದ್ದೇ ಆಯ್ತು, ನಾ ಇನ್ಮೇಲೆ ಅಲ್ಯೂಮ್ ಅಲ್ಯೂಮಿನಿಯಂ ತಟ್ಟೆಯಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರಂತೆ. ಮತ್ತೆ ದೇವ್ರ ಮನೆ ಇಟ್ಟಂತ ಬೆಳ್ಳಿ ವಿಗ್ರಹಗಳನ್ನೆಲ್ಲ ಕಳ್ಳ ಕದ್ದು ತಗೊಂಡು ಹೋಗಿದ್ದ. ದೇವ್ರು ಬೆಳ್ಳಿ ಬಂಗಾರವಾಗಿ ಕೂತ್ರೆ ದೇವ್ರಿಗೂ ಇದೇ ಗತಿ ಅಂತ ವೆಂಕಣ್ಣವರು ನಗ್ತಾ ಹೇಳಿದ್ರಂತೆ. ಅವತ್ತು ವೆಂಕಣ್ಣನವರ ಮಗನ ಹುಟ್ಟಿದಬ್ಬ ಕೂಡ. ಹಾಗಾಗಿ ಮನೆಗೆ ಬಂದಂತ, ಅಂದ್ರೆ ಇವರಿಗೆ ಸಾಂತ್ವನ ಸಮಾಧಾನ ಹೇಳಕ್ಕೆ ಬಂದಂತ ಇವರ ಮಿತ್ರರಿಗೆ ವೆಂಕಣ್ಣನವರ ಅವತ್ತು ಸಿಹಿ ಊಟವನ್ನ ಬಡಿಸಿ ಕಳಿಸ್ಕೊಟ್ರಂತೆ. ಸೊ ವೆಂಕಣ್ಣನವರ ಮನೆಯ ಕಳ್ಳನ ಕತೆ ಅನ್ನೋದು ಅವತ್ತಿನ ಕಾಲದಲ್ಲಿ ಮೈಸೂರಿನಲ್ಲಿ ತುಂಬಾ ಪ್ರಚಲಿತವಾಗಿತ್ತಂತೆ. ಅಂದ್ರೆ ಕಳ್ಳ ಬಂದು ವೆಂಕಣ್ಣನವ್ರು ಹೇಳಿದ್ದು, ನನಗೆ ಕಳ್ಳ ಬಂದು ನನಗೆ ಸಹಾಯನೇ ಮಾಡ್ದ, ನನಗೆ ಇನ್ನಷ್ಟು ಸರಳವಾದೆ, ಇನ್ನಷ್ಟು ಹಗುರವಾದೆ ಅಂತ ವೆಂಕಣ್ಣಯ್ಯವ್ರು ಹೇಳ್ಕೊಂತ ಇದ್ರಂತೆ. ಇದೊಂದು ವಿಶೇಷವಾದ ಸ್ಥಿತಪ್ರಜ್ಞತೆಯ ಸಾಕ್ಷಿ ಅಂತ ಅನ್ಸತ್ತೆ. ನಮಸ್ಕಾರ.